Hello everyone, welcome to ನಮ್ಮ ಬ್ಯೂಟಿಫುಲ್ ತೋಟ. ಇಲ್ಲಿ ನೀವು ನೋಡ್ಬೋದು, ಈಗ ತಾನೇ ಮೋಟರ್ ಎಲ್ಲ ಬಿಡಿಸಿ ನೀರು ಬಿಟ್ಟಿದ್ದೀವಿ ಗಿಡಕ್ಕೆ. ಇದು ನಮ್ಮ ಹೊಸ ತೋಟದ ಮನೆ. ತೆಂಗಿನ ಗಿಡ ಹಾಕಿದೀವಿ, ಚೇಪೆಕಾಯಿ ಗಿಡ ಹಾಕಿದೀವಿ, ನೀರು ಹೋಗ್ತಾ ಇದೆ. ಇಲ್ಲಿ ನೋಡ್ಬೋದು ವಾಟರ್ ಆಪಲ್ ಗಿಡ ಇದೆ. ಹಾಗೆ ಇದೆಲ್ಲ ಎರಡು ವರ್ಷದಿಂದ ಹಾಕಿರೋ ಮಾವಿನ ಗಿಡ ಮತ್ತೆ ಬೆಟ್ಟದ ನೆಲ್ಲಿಕಾಯಿ ಗಿಡ, ಇದು ಚೇಪೆಕಾಯಿ ಗಿಡ. ಇಲ್ಲೆಲ್ಲ ನೀವು ನೋಡ್ಬೋದು ದಾಸವಾಳದ ಗಿಡ ಇದೆ. ಇದೆಲ್ಲ ನಮ್ಮ ಅಜ್ಜಿ ಮಾಡಿರೋ ತೋಟ. ಬೇರೆ ಬೇರೆ ತರ ಹೂವು ಗಿಡ ಹಾಕಿದ್ದಾರೆ, ತರಕಾರಿ ಗಿಡ ಹಾಕಿದ್ದಾರೆ, ತೊಗರಿಕಾಯಿ ಗಿಡ ನಾಟಿ ಮಾಡಿದ್ದಾರೆ, ಪಪಾಯ ಗಿಡ ಇದೆ. ಇಲ್ಲ ನೋಡ್ಬೋದು ನೀವು, ತೆಂಗಿನ ಗಿಡ ಇದೆ, ಹೂವು ಗಿಡ ಎಲ್ಲ ಇದೆ. ಇದೆಲ್ಲ ನಮ್ಮ ಮನೆ ಹಿಂದೆ ಇರೋ ಚಿಕ್ಕ ಗಾರ್ಡನ್ ಅಜ್ಜಿ ಮಾಡಿರೋದು. ಇಲ್ಲೊಂದ್ ಸ್ವಲ್ಪ ಗಿಡ ತಂದಿಟ್ಟಿದೀವಿ ನಾಟಿ ಮಾಡೋದಕ್ಕೆ. ಎಷ್ಟೊಂದ್ ಚಂದ ಅಲ್ವಾ ವಿಲೇಜ್ ಲೈಫು ಮತ್ತೆ ಫಾರ್ಮ್ ತೋಟ ಎಲ್ಲಾನು. ಇದು ಕನಕಾಂಬರ ಹೂವ. ಮತ್ತೆ ಇಲ್ಲಿ ನೋಡ್ಬೋದು ನೀವು ಪಪಾಯ ಗಿಡ, ಇದು ಎದಷ್ಟಕ್ಕದೇ ಬೆಳೆದಿರೋದು. ಎಷ್ಟೊಂದು ಪಪಾಯ ಇದೆ ನೋಡಿ ಗಿಡದಲ್ಲಿ. ಇದೆಲ್ಲ ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು. ಮತ್ತೆ ಇಲ್ಲಿ ನೋಡಿದ್ರೆ ಸ್ವಲ್ಪ ತೋಟದ ವ್ಯೂ ನೋಡಬಹುದು. ಎರಡು ದೊಡ್ಡ ತೆಂಗಿನ ಮರ ಇದೆ, ಚಿಕ್ಕ ತೆಂಗಿನ ಗಿಡ ಕಾಣಿಸ್ತಿದೆ. ಹಾಗೆ ಇಲ್ಲಿ ನಿಂಬೆ ಗಿಡ ಕಾಣ್ತಿದೆ. ಹಳ್ಳಿ ಜೀವನ ಬೆಸ್ಟ್ ಅನ್ಸುತ್ತಲ್ವಾ? ಇದೆಲ್ಲ ನಮ್ಮ ಹೊಸ ತೋಟ. ಇದೆಲ್ಲ ತೋಟ ಮಾಡಿ ಒಂದ್ ವರ್ಷ ಎರಡು ವರ್ಷ ಆಗಿದೆ. ಮತ್ತೆ ಇಲ್ಲಿ ನೋಡಿದ್ರೆ ಇನ್ನೊಂದ್ ಸ್ವಲ್ಪ ಹೂವು ಗಿಡ ಇದೆ, ದಾಸವಾಳದ ಹೂವು ಗಿಡ ಇದೆ. ಇಲ್ಲಿ ನೀವು ನೋಡಬಹುದು ಅಲಸಂದಿ ಗಿಡ ಹಾಕಿದ್ದಾರೆ ಅಜ್ಜಿ, ಹೂವ ಇನ್ನೊಂದ್ ಸ್ವಲ್ಪ ಹೂವ ಗಿಡ ಹಾಕಿದ್ದಾರೆ. ಬೆಂಡೆಕಾಯಿ ಗಿಡ ಎಷ್ಟೊಂದು ಚಿಕ್ಕ ಚಿಕ್ಕದಾಗಿದೆ ನೋಡಿ. ಇದೆಲ್ಲ ಈಗ ಸ್ವಲ್ಪ ಒಂದು ಹದಿನೈದು ದಿನ ತಿಂಗಳಿಂದ ಹಾಕಿರೋ ಬೆಂಡೆಕಾಯಿ ಗಿಡ. ಇನ್ನೊಂದು ವಾರ ಸ್ವಲ್ಪ ದಿನಕ್ಕೆ ಇನ್ನು ನಾವು ಸ್ವಲ್ಪ ದೊಡ್ಡ ದೊಡ್ಡ ಗಿಡ ನೋಡ್ಬೋದು, ಒಂದು ತುಂಬಾ ಕಾಯೆಲ್ಲ ನೋಡ್ಬೋದು. ಇದು ನಮ್ಮ ಪುಟ್ಟ ಗಾರ್ಡನ್ ಮನೆ ಹಿಂದೆ, ತೋಟದ ಮನೆಯಲ್ಲಿ. ಇಲ್ಲಿ ಸ್ವಲ್ಪ ಅರಿಶಿನ ಮತ್ತೆ ಪನ್ನೀರ್ ಸೊಪ್ಪಿದೆ. ಇದೆಲ್ಲ ಪೂಜೆಗೆಲ್ಲ ಬಳಸ್ತೀವಿ. ಇಲ್ಲೊಂದೆರಡು ಬಾಳೆ ಗಿಡನೂ ಹಾಕಿದೀವಿ. ಇದನ್ನ ಅಪರಂಜಿತ ಹೂವು ಅಂತ ಕರೀತಾರೆ. ಇದು ಕಷಾಯ ಎಲ್ಲ ಕುಡಿತಾರೆ ಬೆಳಗಿನ ಜಾವ. ಎಷ್ಟೊಂದು ಕಾಯಿದೆ ನೋಡಿ. ಯಾರಿಗಾದ್ರೂ ಇದ್ರದ್ದು ಬೀಜ ಬೇಕಿದ್ರೆ ಮೆಸೇಜ್ ಮಾಡಿ. ನಮ್ಮ ತೋಟದಲ್ಲಿ ಎರಡ್ ಮೂರ್ ತರ ಇದೆ. ಒಂದು ಪರ್ಪಲ್ ಕಲರ್ ಇದೆ, ಬಿಳಿ ಅಪರಂಜಿತ ಹೂವು ಇದೆ. ತುಂಬಾ ಹೂವು ಬಿಟ್ಟಿದೆ ಇಲ್ಲಿ. ಎಷ್ಟೊಂದು ಕಾಯಿದೆ ನೋಡ್ಬೋದಲ್ವಾ, ಎಲ್ಲ ಒಣಗೋಗಿದೆ ಕಾಯೆಲ್ಲಾನು. ಇದ್ರ ಕಷಾಯ ಎಲ್ಲ ತುಂಬಾ ಹೆಲ್ದಿ. ಇದ್ರ ಬೀಜ ಯಾರಿಗಾದ್ರೂ ಬೇಕಿದ್ರೆ ಡಿ ಎಂ ಮಾಡಿ. ನೋಡ್ಬೋದಲ್ವಾ ನೀವು, ಎಷ್ಟೊಂದು ಕಾಯಿದೆ ನೋಡಿ.
ಗಿಡ ತುಂಬಾ ತುಂಬಾ ಕಾಯಿದೆ, ತುಂಬಾ ಬೀಜ ಸಿಗುತ್ತೆ ಅದರಲ್ಲಿ. ಈಗ ನಾವು ನೋಡ್ತಿರೋದು ಪರ್ಪಲ್ ಕಲರ್ ಹೂವ ಗಿಡ. ಇದು ನಮ್ಮ ಡ್ರೀಮ್ ತೋಟದ ಮನೆ. ಇಲ್ಲೆಲ್ಲ ನೋಡ್ಬೋದು, ಒಂದು ಸಣ್ಣ ಪುಟ್ಟ ಗಿಡ ಯಾವ್ದಾದ್ರು ಹಾಕಿದೀವಿ. ಅದೆಲ್ಲ ನಿಂಬೆ ಗಿಡ ಹಾಕಿದೀವಿ, ಚಿಕ್ಕ ಚಿಕ್ಕ ಮಾವಿನ ಗಿಡ ಹಾಕಿದೀವಿ. ಇದು ರಾಗಿ ಪೈರು. ಮತ್ತೆ ಇಲ್ಲಿ ನೋಡ್ಬೋದು ಹೂವ, ಸ್ವಲ್ಪ ಹೂವ ಗಿಡ ಇದೆ, ಸ್ವಲ್ಪ ತರಕಾರಿ ಹೂವದ ಗಿಡ ಎಲ್ಲಾನು. ಇದೆಲ್ಲ ಸ್ವಲ್ಪ ಗ್ಲಿಮ್ಸಸ್ ಆಫ್ ಫೋಟೋಸ್, ಆಚೆ ನಿಂತ್ಕೊಂಡ್ರೆ ವ್ಯೂ ಫೋಟೋಸ್. ಮಲ್ಲಿಗೆ ಗಿಡ ಹಾಕಿದೀವಿ, ಮಾವಿನ ಗಿಡ ಇದೆ, ದಾಸವಾಳದ ಹೂವು ಇದೆ. ಇದು ಸಪೋಟ ಗಿಡ. ಇದು ನಮ್ಮ ತೋಟ, ತೋಟ ಮಾಡಿದ್ದು ಹೊಸದ್ರಲ್ಲಿ ತೋಟ. ಇಲ್ಲಿ ಫೆನ್ಸಿಂಗ್ ಎಲ್ಲ ಹಾಕಿದೀವಿ. ಇನ್ನು ತುಂಬಾ ವಿಡಿಯೋಸ್ ಹಾಕ್ತಿರ್ತೀನಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you so much.